ಇದರ ಮಧ್ಯೆ ಇವಾಗ we have, ಅಂದರೆ you have reached the stage where, ಅಂದರೆ ಈಗ ಫಸ್ಟ್ ಅಲ್ಲ, ಆಫ್ಟರ್ ಕೋವಿಡ್ ಲೈಕ್ ಅಂದರೆ ಜನಗಳ cinema ನೋಡೋ ರೀತಿನೇ ಬದಲಾಗಿದೆ. ಅವರೀಗ ಕೈಯಲ್ಲಿ ನೋಡೋಕೆ ಇಷ್ಟಪಡ್ತಾರೆ ಥಿಯೇಟ್ರಿಗೆ ಬಂದು ನೋಡೋದಕ್ಕಿಂತ. ಸೊ ಆ ಫೇಸ್ನು ಕೂಡ ನೋಡಬೇಕಾಯ್ತು. ಜೊತೆಗೆ ಈಗ ಟ್ಯಾಲೆಂಟ್ಸ್ ವೈಸ್ ಅಂತ ನೋಡುವಾಗ, ಇವನ್ ನಾನು ಈಗ ಕೇಳಿದ್ದೀನಿ, ಸಾಕಷ್ಟು ಜನ ಹೇಳ್ತಾರೆ, ಫಸ್ಟ್ ಕೇಳೋದೇ ಅವ್ರಿಗೆ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಎಷ್ಟಿದ್ದಾರೆ ನಿಮಗೆ ಅಂತ ಕೇಳ್ತಾರಂತೆ. ನಿಮ್ಮ ಟ್ಯಾಲೆಂಟ್ ಎಷ್ಟಿದೆ ಏನು ಅಂತ. ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸೇ ನಾನು ಹೇಳ್ತಿರೋದು. ಏನು ಫಾಲೋವರ್ಸ್ ಇದ್ದಾರೆ ಅವರಿಗೆ, ಚೆನ್ನಾಗಿ ಹೆಂಗಿದ್ದಾರೆ ತೋರಿಸಿ ಫಸ್ಟ್ ಏನು ಅಂತ ಅದನ್ನು ನೋಡ್ಕೊಂಡು ಅಪ್ರೋಚ್ ಮಾಡಿದವರು ಇದ್ದಾರೆ. ಆ ಥರದ್ದೆಲ್ಲ ಸಾಕಷ್ಟು ಆ್ಯಕ್ಚುಲಿ ನಾನು ಡೈಲಿ ಬೇಸಿಸಲ್ಲಿ ಕೇಳ್ತಾ ಇರ್ತೀನಿ ಆ ಥರದ್ದೆಲ್ಲ.
Is it really true?
100% ಇದೆ ನಿಜವಾಗ್ಲೂ. ಫಸ್ಟ್ ಕೇಳಿರೋದೇ ಅದು, ಫಾಲೋವರ್ಸ್ ಎಷ್ಟಿದ್ದಾರೆ ಅವ್ರಿಗೆ ಅಂತ.
But ಇನ್ ಆ ಥರ ಆಗಿದ್ದಿದ್ರೆ ಇವತ್ತು ಅವ್ರ ಸಿನಿಮಾಗಳೆಲ್ಲ ಇವತ್ತು ಬ್ಲಾಕ್ ಬಸ್ಟರ್ ಆಗಬೇಕಿತ್ತಲ್ವಾ?
ಅದೇನೋ ಗೊತ್ತಿಲ್ಲ, ಬಟ್ ಅದು ಯಾಕೆ ಅಂತ ಗೊತ್ತಿಲ್ಲ ಆ ಥರದ್ದು. ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಎಕ್ಸ್ಪೀರಿಯನ್ಸಸ್ ಆಗಿರುತ್ತೆ. ಬಹುಶಃ ನನಗೆ ಇರುವಂತಹ ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ನನಗೆ ಹೇಳಿರೋ ಅವರಿಗೆಲ್ಲ ಆ ಥರ ಆಗಿರ್ಬೋದು, ಆ ಥರದ್ದೆಲ್ಲ. ಬಟ್ ಆದರೆ ನಾನು ಒಟ್ಟಿನಲ್ಲಿ ಹೇಳಕ್ಕೆ ಬಂದಿದ್ದೇನೆ ಅಂತಂದರೆ, ಈಗ ಅವಕಾಶಗಳಿಗೆ ಹೆಂಗೆ ಹೆಂಗೆ ಸಿಗುತ್ತೆ. ಈಗ ಸೀರಿಯಲೆಲ್ಲ ಕೆಲವು ನೋಡಿರ್ತೀವಿ, ರೀಲ್ ಸ್ಟಾರ್ಸ್ ಎಲ್ಲ ಈಗ ಆಲ್ರೆಡಿ ಲೀಡ್ಸ್ ಆಗಿ ಮಾಡ್ತಾ ಇದ್ದಾರೆ ಸೀರಿಯಲ್ಸಲ್ಲೆಲ್ಲ, ಅದೆಲ್ಲ ಇದೆ.
But if you are too available to the audience, what is the mystery left for them to come to watch you in theatre? ನಿನಗೆಲ್ಲ ಅಲ್ಲೇ ಕೊಟ್ಬಿಟ್ಟಿದ್ಯಲ್ಲ ಸ್ಕ್ರೀನ್ ಮೇಲೆ, ಇನ್ನೇನು ಹೊಸದು ನೀನು ಇನ್ನೇನು ಕೊಡ್ತೀಯಾ?
ಏನೋ ಗೊತ್ತಿಲ್ಲ, ಆ ಥರದ್ದು ಆ್ಯಕ್ಚುಲಿ ಇದೆ. ಹೌದು,
You have to protect yourself for your audience ಅಲ್ವಾ? Save something to surprise them in the screen. Don't give everything, no, there. I understand, but that is a different world and a different business. Don't merge, ಎರಡು ಒಟ್ಟಿಗೆ ಮಾಡಬೇಡಿ.
Correct.
Because cinema, I believe, ಅವಾಗೆಲ್ಲ ಹೇಳೋರು celebritiesಗಳು, ಸ್ಟಾರ್ಸ್ಗಳೆಲ್ಲ ಅವಾಗ ಕಾಣಿಸ್ಕೊತಾ ಇದ್ದಿದ್ದೆ ರಿಲೀಸ್ ಟೈಮ್ನಲ್ಲಿ ಅಥವಾ ಸ್ಕ್ರೀನ್ ಮೇಲೆ ಮಾತ್ರ ನೋಡೋಕೆ ಸಿಗ್ತಿತ್ತು ಅಂತ.
ಹೌದೌದು, correct correct
because ಅದೊಂದು ಕ್ಯೂರಿಯಾಸಿಟಿ ಇರ್ತಿತ್ತು, ಅವ್ರ ಸುತ್ತ ಒಂದು ಮಿಸ್ಟ್ರಿ ಇರ್ತಿತ್ತು, ಅವ್ರು ನೋಡಬೇಕು ಅನ್ನೋ ಒಂದು ಎಕ್ಸೈಟ್ಮೆಂಟ್ ಇರ್ತಿತ್ತು. Because ಅವ್ರನ್ನ ಇವರು ಎಂಟರ್ಟೈನ್ ಮಾಡಿ ಒಂದು ಲಾಂಗ್ ಲಾಸ್ಟಿಂಗ್ ಇಂಪ್ರೆಷನ್ ಕ್ರಿಯೇಟ್ ಮಾಡಿರ್ತಾರೆ ಪರ್ಫಾರ್ಮೆನ್ಸ್ ಥ್ರೂ, ಕ್ಯಾರೆಕ್ಟರ್ಸ್ ಥ್ರೂ ಎಲ್ಲ. ರಾಜ್ಕುಮಾರ್ ಸರ್, ವಿಷ್ಣುವರ್ಧನ್ ಸರ್, ಅವರೆಲ್ಲರೂ ಲಾಂಗ್ ಎಲ್ಲರೂ ಬಂದಿರೋರು, Ambareesh sir.
correct.
That also works for the cinema. If you are too available, giving everything, ಅವ್ರಿಗೆಲ್ಲ ಇಲ್ಲೇ ಸಿಗ್ಬೇಕಾದ್ರೆ why will they come to theatre? So ನಾನು ಇದನ್ನು ಹೇಳೋದು ಫಿಲಮ್ ಮೇಕರ್ಸ್ಗೆ, ಅದೆರಡು ಕ್ಲಬ್ ಮಾಡಬೇಡಿ, ಬೇಡ. It is very important.
And also serial ಮೇಕರ್ಸಿಗೂ ಹೇಳಬೇಕು.
That I don't know, but ಸಿನಿಮಾದಲ್ಲಿ ಪ್ಲೀಸ್ don't.
okay Okay,
ಹಂಗಂದಿದ್ರೆ ಇವತ್ತು ಎಲ್ಲ ಸಿನಿಮಾಗಳನ್ನೂ 100 ಡೇಸು ಆಗ್ಬಿಡ್ಬೇಕಿತ್ತಲ್ವ, ಬ್ಲಾಕ್ ಬಸ್ಟರ್ ಆಗಬೇಕಿತ್ತು.
ಹೌದು,
ನಮ್ಮ ಎಲ್ಲ ಪ್ರೊಡ್ಯೂಸರ್ಸು ಪಾಪ ಸೇಫ್ ಆಗಬೇಕಿತ್ತು. ಹಂಗೆ ನೋಡೋಕೋದ್ರೆ ಎಲ್ಲಿದೆ? What is our success rate in the industry?
Correct. ಅದೇ ನಾನು ಅಲ್ಲಿ ಅದಕ್ಕೆ ಬರ್ತಾ ಇದ್ದೆ. ಸೊ ಸಕ್ಸಸ್ ರೇಟ್ ಈ ರೀತಿ ಇದೆ, ಸಿನಿಮಾನ ಜನ ಕೈಯಲ್ಲಿ ನೋಡೋಕೆ ಇಷ್ಟಪಡ್ತಾ ಇದ್ದಾರೆ ಅಥವಾ ಥಿಯೇಟ್ರಿಗೆ ಅವ್ರು ನೋಡೋದಿಲ್ಲ, OTT ಅಥವಾ ಆ ಥರದ್ದೆಲ್ಲ. ಈ ಫೇಸ್ ಕೂಡ ನೀವು ಆ್ಯಕ್ಚುಲಿ ಎಕ್ಸ್ಪೀರಿಯನ್ಸ್ ಮಾಡುವಂತಹ ಒಂದು ಹಂತದಲ್ಲಿ ಬಂದು ನಿಂತಿದ್ದೀರಾ. ಬಟ್ ಸ್ಟಿಲ್ ಆದರೂ ಈಗ ಅಗೇನ್ ಡ್ರೈವಿಂಗ್ ಫೋರ್ಸ್ ಏನು ಎಕ್ಸಾಕ್ಟ್ಲಿ ಅಂತ
See, ನೀವು ಇದನ್ನು ಹೇಳಬೇಕಾದ್ರೆ ನಂಗೆ ಅನ್ಸುತ್ತೆ ದಟ್ ನಾವು ಕನ್ಸಿಸ್ಟೆಂಟಾಗಿ ಗುಡ್ ಸಿನಿಮಾಗಳು ಕೊಟ್ಟೇ ಇಲ್ಲ. ಸೊ ಜೈಯಲ್ಲಿ ಕೊಟ್ಟಿದ್ದೀವಿ? No, we have not given.
ಕೊಟ್ಟಿಲ್ಲ.
We have given good films, we have given the world's best films ಕೊಟ್ಟಿದ್ದೀವಿ, ಎಕ್ಸ್ಟ್ರಾಡಿನರಿ ಫಿಲಮ್ಸ್ ಕೊಟ್ಟಿದ್ದೀವಿ, ಗ್ರೇಟ್ ಕಾಂಟೆಂಟ್ಸ್ ಕೊಟ್ಟಿದ್ದೀವಿ, ಗ್ರೇಟ್ ಎಕ್ಸ್ಪೀರಿಯನ್ಸಸ್ಗಳನ್ನ ಕೊಟ್ಟಿದ್ದೀವಿ.
ಹೌದು ಹೌದು,
But the numbers are less. ನಮ್ಮ ಸಿನಿಮಾದಲ್ಲಿ, ನಮ್ಮ ಇಂಡಸ್ಟ್ರಿನಲ್ಲಿ we have the best technicians, We have a great writers, we have a great film makers. ಅದೇ ನಂಬರ್ ಕಡಿಮೆ ಇದೆ ಅಷ್ಟೇ. ಹಾಗಾಗಿ ನಮ್ಗೆ ಕನ್ಸಿಸ್ಟೆಂಟಾಗಿ ಇರೋಕ್ಕಾಗದೆ ನಮ್ಗೆ ಈ ಫ್ಲಕ್ಚುಯೇಷನ್ ಆಗ್ತಾ ಇದೆ ಮಾರ್ಕೆಟ್ನಲ್ಲಿ. ಬಟ್ ಒಂದು ಆಡಿಯನ್ಸ್ಗೂ it's an industry, but ಆಡಿಯನ್ಸುಗೆ ನಾವು ಅದನ್ನು ಕ್ವೆಶನ್ ಮಾಡೋದು ಎಷ್ಟು ಸರಿನೋ ತಪ್ಪೋ ಗೊತ್ತಾಗಲ್ಲ. But it's about industry, entertainment, Kannada, and we do it for them and they come for us ಅನ್ನೋದು we are all connected ಆಗಿರೋದ್ರಿಂದ that our audience, where they show up ಇದೆ ಗೊತ್ತಾ, that really matters.
ಹ್ಞೂ.
Because ಅವ್ರು ಒಂದು ಒಳ್ಳೆ ಸಿನಿಮಾಗೆ ಶೋ ಅಪ್ ಬಂದರೆ, ಅಲ್ಲಿ ಕಾಣಿಸ್ಕೊಂಡ್ರೆ, that gives more strength that film maker and that producer that to do produce same ಕಂಟೆಂಟ್ನ produce ಮಾಡೋಕೆ ಅವ್ರಿಗೊಂದು ಸ್ಟ್ರೆಂತ್ ಸಿಗುತ್ತೆ, ಒಂದು ಕಾನ್ಫಿಡೆನ್ಸ್ ಸಿಗುತ್ತೆ. This will definitely work ಅಂತ ಯೋಚನೆ ಮಾಡಿ ಮಾಡ್ತಾರೆ. ಈಗ ಹೇಮಂತು ಅಜ್ಞಾತವಾಸಿ cinema ಮಾಡೋದಕ್ಕೆ ಕಾನ್ಫಿಡೆನ್ಸ್ ಏನು? Because he believe strongly that ನಮ್ಮ ಕನ್ನಡ ಇಂಡಸ್ಟ್ರಿಗೆ, ಕನ್ನಡ ಆಡಿಯನ್ಸ್ಗೆ ಒಂದು ಒಳ್ಳೆ ಕತೆ ಕೊಟ್ಟರೆ ಅವರು ಬಂದು ನೋಡೇ ನೋಡ್ತಾರೆ ಅನ್ನೋ ಒಂದು ನಂಬಿಕೆ. ಯಾಕೆಂದರೆ ಅವ್ರು ಗೋಧಿ ಬಣ್ಣ ಮಾಡಿದರು,
ಹೌದು.
ಕವಲುದಾರಿ ಮಾಡಿದ್ರು. ಆ ಎರಡೂ ಸಿನಿಮಾಗಳಿಗೂ ಕೂಡ ಆಡಿಯನ್ಸ್ ಪುಲ್ ಆಗಿದ್ರು ಥಿಯೇಟರ್ಗೆ. ಆ ಸಿನಿಮಾಗೆ ಎಷ್ಟು ಸಕ್ಸಸ್ ರೇಟ್ ಸಿಕ್ಕಿದೆ, ಏನೋ ಎಷ್ಟು ಜನ cinema ನೋಡಿದ್ದಾರೆ, ಮತ್ತು ಅಷ್ಟು ಗುಡ್ ಕಾಂಟೆಂಟ್ ಸಿನಿಮಾಗಳಿಗೆ ಆಡಿಯನ್ಸ್ ಎಷ್ಟು ಅಪ್ರಿಷಿಯೇಟ್ ಮಾಡಿದ್ದಾರೆ ಅನ್ನೋದು ಹೇಮಂತ್ ತುಂಬ ಚೆನ್ನಾಗಿ ಗೊತ್ತಿದ್ದಕ್ಕೆ, ಜನ ಅವ್ರ ಬಗ್ಗೆ ಅವ್ರು ನಂಬಿ ಬಂದಿದ್ದಕ್ಕೆ, ಅವರ ನಂಬಿಕೆ ಉಳಿಸ್ಕೊಂಡಿದ್ದಕ್ಕೆ, ಮತ್ತು ಇವರು ಇದೇ ಥರದ್ದು ಇನ್ನೊಂದು cinema ಮಾಡೋಕ್ಕಾಗಿದ್ದು. ಸೊ it's always ಎರಡು ರಿಲೇಟಬಲ್ ಅಲ್ವಾ? ನೀನು ಯಾವ ಸಿನಿಮಾಗೆ ಬಂದು ನೀನು ಶಕ್ತಿ ಕೊಡ್ತೀಯೋ, ಆ ಮೇಕರ್ಸ್ ಇನ್ನೊಂದು ಅದೇ ಥರ cinema ಮಾಡೋಕ್ಕೆ ಶಕ್ತಿ ಬರುತ್ತೆ. So it's your responsibility to show up in good films and also not to show up in a bad films and it's very important.
okay. ಹ್ಞೂ ಹ್ಞೂ. okay.
So I am very proud. ನನ್ನ cinema ಅಜ್ಞಾತವಾಸಿಗೆ these two names are enough, Hemanth and Janardhan, because of the quality of work they have been giving so far.
ಹೌದು.
ಅವ್ರ ಸಿನಿಮಾಗಳು ಮಾಡ್ಕೊಂಬಂದಿರೋದು, ಅವ್ರ ಚಾಯ್ಸಸ್ಸು, ಅವ್ರ ನಾಲೆಡ್ಜು ಎಲ್ಲವೂ it's counting for this film.
Okay.
And they have their own following because ಅವ್ರು ಏನು ಮೇಂಟೈನ್ ಮಾಡ್ಕೊಂಬಂದಿದ್ದಾರೆ ಅಂತ ಅಲ್ವಾ? So they have their ethics. ಅವ್ರು ಅದನ್ನೇ ನಂಬಿ ಅದನ್ನೇ ಮಾಡ್ಕೊಂಬರ್ತಾ ಇದ್ದಾರೆ. I am very proud of this association and ಅವ್ರು ಏನು ತೊಗೊಂಬರ್ತಿದ್ದಾರೆ ಈ cinema ಮುಖಾಂತರ ಅನ್ನೋದ್ರ ಬಗ್ಗೆ ನನಗೆ ತುಂಬಾ ಖುಷಿ ಇದೆ.
ಕರೆಕ್ಟ್.